Hi friends, welcome back to the channel. ನನ್ನ ಮೊದಲ ರಾತ್ರಿಯ ವಿಚಿತ್ರ ಅನುಭವ. ಅವನು ನಪುಂಸಕ ಎಂದು ಮದುವೆ ಮಾಡಿದರು. ನಾನು ಅವನಿಗೆ ನರವೇ ಇರಲ್ವೇನೋ, ನಿಗುರೋದೇ ಇಲ್ವೇನೋ, ಕೆಲಸವೇ ಮಾಡಲ್ವೇನೋ ಎಂದು ಏನೇನೋ ಊಹೆ ಮಾಡಿದ್ದೆ. ಆದರೆ ಅವನು ಮೊದಲ ರಾತ್ರಿಯಲ್ಲಿ ನನ್ನ ನೋಡಿದ ತಕ್ಷಣ ವಸ್ತ್ರಾಭರಣಗಳನ್ನು ಕೂಡ ಕಳಚಿ ಎಸೆದು ಬರಗೆಟ್ಟಿರುವ ಹೋರಿಯಂತೆ ರೊಚ್ಚಿಗೆದ್ದು ಆಯುಧವನ್ನು ಫಿಕ್ಸ್ ಮಾಡಿ ಕೆಚ್ಚಲು ಆರಂಭಿಸಿದರು. ನನ್ನನ್ನು ನೋಡಿ ಮಂಚವೇ ಜರ್ಕ್ ಹೊಡೆಯುವ ಹಾಗೆ ಜಿಡಿಯುತ್ತಿದ್ದಾರೆ. ಸಾಕು ಬಿಡ್ರಿ, ನಿಲ್ಲಿಸಿ ಅನ್ನುವ ಹಂತಕ್ಕೆ ತಲುಪಿದೆ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ. ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112. ನನ್ನ ಹೆಸರು ಮೋಕ್ಷಿತ ಅಂತ. ವಯಸ್ಸು 40 ದಾಟುತ್ತಿದ್ದರು ಮದುವೆಯಾಗಿರಲಿಲ್ಲ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲೇ ನನ್ನ ಅಪ್ಪ ಅಮ್ಮ ತೀರೋ ಹೋಗಿದ್ದರಿಂದ ಇಬ್ಬರು ತಂಗಿಯ ಜವಾಬ್ದಾರಿ ನನ್ನ ಮೇಲಿತ್ತು. ಕೈಗೆ ಸಿಕ್ಕ ಕೆಲಸಗಳನ್ನು ಮಾಡಿಕೊಂಡು ಇಬ್ಬರು ತಂಗಿಯರಿಗೆ ಅಪ್ಪ ಅಮ್ಮ ನಾನೇ ಆಗಿ ಯಾವ ಲೋಪವನ್ನು ಮಾಡದೆ, ಯಾವುದರಲ್ಲೂ ಕೊರತೆ ಮಾಡದೆ ಬೆಳೆಸಿದೆ. ಅವರಿಬ್ಬರು ವಯಸ್ಸಿಗೆ ಬಂದ ಮೇಲೆ ಒಳ್ಳೆಯ ಕಡೆ ಸಂಬಂಧ ನೋಡಿ ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟೆ. ತಂಗಿಯರಿಬ್ಬರ ಭವಿಷ್ಯವನ್ನು ರೂಪಿಸುವ ನಿಟ್ಟಿನಲ್ಲಿ ನನ್ನ ಬಗ್ಗೆ ಯೋಚಿಸಿದೆ. ನನಗೂ ಒಂದು ಜೀವನವಿದೆ ಅಂತಲೇ ಮರೆತು ಹೋಗಿದ್ದೆ. ತಂಗಿಯರು ಅವರವರ ಮನೆಗೆ ಹೋದ ನಂತರ ನನಗೆ ಒಂಟಿತನ ಕಾಡಲಾರಂಭಿಸಿತು. ನನ್ನ ಒಂಟಿತನವನ್ನು ದೂರ ಮಾಡಲು ಒಬ್ಬ ಒಡನಾಡಿ ಬೇಕಾಗಿತ್ತು. ಆದರೆ ನನ್ನ ವಯಸ್ಸು 40ರ ಗೇಟನ್ನು ದಾಟಿ ಹೋಗಿತ್ತು. ತುಂಬಾ ಲೇಟ್ ಆಗಿದ್ದರಿಂದ ನನಗೆ ಮದುವೆಯಾಗಲು ಯಾರೊಬ್ಬರೂ ಮುಂದೆ ಬಾರದಿದ್ದಾಗ ನನ್ನ ಮದುವೆಗೆ ಜಾಗ ಇಲ್ಲದಂತೆ ಆಗೋಯ್ತು. ನನಗೆ ಒಂಟಿತನದ ಜೊತೆಗೆ ಬೇಸರವು ಶುರುವಾಯಿತು. ಹೀಗೆ ಒಂದು ದಿನ ಮಾರ್ಕೆಟ್ಗೆ ಅಂತ ಹೋಗಿದ್ದೆ. ಅಲ್ಲಿ ನನ್ನ ಸ್ನೇಹಿತೆಯೊಬ್ಬಳು ಸಿಕ್ಕಿದಳು. ಅವಳಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ. ತುಂಬಾ ದಿನದ ನಂತರ ಸಿಕ್ಕಿದಾಗ ಮನದಾಳದ ಮಾತುಗಳನ್ನಾಡುತ್ತಾ ಹಾಗೆ ನನ್ನ ಮದುವೆ ಬಗ್ಗೆ ವಿಚಾರಿಸಿದಳು. ನನ್ನ ಪರಿಸ್ಥಿತಿಯ ಬಗ್ಗೆ ಇಂಚಿಂಚು ಅವಳ ಜೊತೆ ಹಂಚಿಕೊಂಡು ಆಗ ಅವಳು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಮೋಕ್ಷಿತ, ನನಗೊಬ್ಬ ಅಣ್ಣ ಇದ್ದಾನೆ. ಆದರೆ ಮೊದಲೇ ಒಂದು ಮದುವೆಯಾಗಿದ್ದ ಅವನಿಗೆ ಮಕ್ಕಳಾಗದ ಕಾರಣ ಅವನ ಹೆಂಡತಿ ಬಿಟ್ಟು ಹೋದಳು. ನಮ್ಮ ಅಣ್ಣನಿಗೆ ಹಣದ ಕೊರತೆ ಇಲ್ಲ, ಆದರೆ ಅವನಿಗೆ ಮಕ್ಕಳನ್ನು ಹುಟ್ಟಿಸಲು ಆಗುವುದಿಲ್ಲ. ಅದೊಂದು ಲೋಪ ಬಿಟ್ಟರೆ ಅವನು ನಡೆನುಡಿಯಲ್ ಲಿ ಮಹಾರಾಜ ಕಣೆ ಅನ್ನುತ್ತಾ ತನ್ನ ಅಣ್ಣನ ಎಲ್ಲ ವಿಷಯವನ್ನು ಹೇಳಿದಳು. ನಾನು ಸ್ವಲ್ಪ ಯೋಚಿಸಿ ಮದುವೆಯಾಗದೆ ಕಣ್ಣು ಮುಚ್ಚಿಕೊಳ್ಳುವ ಬದಲು ಬಂಜೆಯಾಗಿದ್ದೆ ಪರವಾಗಿಲ್ಲ, ಮುತ್ತೈದೆ ಪಟ್ಟ ಪಡೆಯೋಣ ಅನಿಸಿತು. ಏನಾಗುತ್ತೋ ಆಗಲಿ, ಆ ವಿಧಿಯ ಆಟ ಹೇಗಿದೆಯೋ ಹಾಗೆ ನಡೆಯಲಿ ಎಂದು ನಿರ್ಧಾರ ಮಾಡಿ ನಿಮ್ಮ ಅಣ್ಣನನ್ನು ನಾನು ಮದುವೆಯಾಗುತ್ತೇನೆ, ನನ್ನ ಫೋಟೋವನ್ನು ಅವರಿಗೆ ತೋರಿಸು, ಅವರು ಒಪ್ಪುವುದಾದರೆ ನನಗೆ ಯಾವುದೇ ಅಡ್ಡಿ ಇಲ್ಲ ಅಂತ ಹೇಳ್ದೆ. ಅವಳು ಆಶ್ಚರ್ಯದಿಂದ ನನ್ನ ಮುಖವನ್ನೇ ನೋಡುತ್ತಾ, ಮೋಕ್ಷಿತ, ಇನ್ನೂ ಸ್ವಲ್ಪ ಯೋಚಿಸಿ ನೋಡು ಅಂದಳು. ಯೋಚಿಸುವುದಕ್ಕೆ ನನಗೇನು ಉಳಿದಿಲ್ಲ, ಹಾಗಂತ ಮಕ್ಕಳ ವಿಚಾರದಲ್ಲಿ ನಿಮ್ಮಣ್ಣನಿಗೆ ತೊಂದರೆ ಕೊಡುವುದಿಲ್ಲ, ಎಷ್ಟು ದಿನ ಅಂತ ಹೀಗೆ ಒಂಟಿತನದ ಜೀವನ ನಡೆಸಲಿ, ಹೀಗೆ ಬದುಕುವುದಕ್ಕಿಂತ ಒಬ್ಬ ಒಳ್ಳೆಯ ವ್ಯಕ್ತಿ ಜೊತೆ ಇರುವುದೇ ಮೇಲು. ನೀನೇನು ತಲೆ ಕೆಡಿಸಿಕೊಳ್ಳಬೇಡ, ಧೈರ್ಯವಾಗಿ ನನ್ನ ಫೋಟೋ ತೋರಿಸಿ ನಿಮ್ಮ ಅಣ್ಣನ ನಿರ್ಧಾರ ತಿಳಿಸು ಅಂದೆ. ನನ್ನ ನಿರ್ಧಾರವನ್ನು ಕೇಳಿದ ನನ್ನ ಸ್ನೇಹಿತೆ ತುಂಬಾ ಖುಷಿಪಟ್ಟಳು. ಯಾಕಂದ್ರೆ ಅವಳ ಅಣ್ಣನಿಗೆ ಒಬ್ಬ ಮಹಿಳೆಯ ಅವಶ್ಯಕತೆ ಇತ್ತು. ಅವರ ತಾಯಿ ಸ್ವಲ್ಪ ದಿನದ ಹಿಂದೆಯೇ ತೀರಿಕೊಂಡಿದ್ದರು. ಅಪ್ಪ ಮಗ ಮಾತ್ರ ವಾಸ ಮಾಡುತ್ತಿದ್ದರು. ನನ್ನ ಸ್ನೇಹಿತೆ ಸರಿ ಕಣೆ, ಮದುವೆ ಬಗ್ಗೆ ನನ್ನ ಅಣ್ಣನ ಬಳಿ ಮಾತಾಡುತ್ತೇನೆ, ಖಂಡಿತವಾಗಿಯೂ ನಿನ್ನನ್ನು ಒಪ್ಪಿಕೊಳ್ಳುತ್ತಾನೆ ಅಂತ ಹೇಳಿ ಹೊರಟಳು. ಈ ಅವಕಾಶ ಅಂಧಕಾರವಾಗಿದ್ದ ನನ್ನ ಬದುಕಿನಲ್ಲಿ ಮಿಂಚು ಹುಳ ಬಂದಂತೆ ಅನಿಸಿತು. 15 ದಿನಗಳ ನಂತರ ಸ್ನೇಹಿತೆ ನನ್ನ ಮನೆಗೆ ಬಂದು ನನ್ನ ಅಣ್ಣನನ್ನು ಮದುವೆಯಾಗುವುದಕ್ಕೆ ಒಪ್ಪಿಗೆ ಸೂಚಿಸಿದ್ದಾನೆ, ಆದರೆ ನೀನು ನನಗೊಂದು ಮಾತು ಕೊಡಬೇಕು ಅಂದಳು. ನಾನು ಏನದು ಅಂತ ಕೇಳಿದಾಗ ನನ್ನ ಅಣ್ಣು ನಪುಂಸಕ ಎಂದು ಈ ಪ್ರಪಂಚಕ್ಕೆ ಗೊತ್ತಾಗಬಾರದು ಅಂತ ಹೇಳಿದಳು. ನಾನು ಸರಿಬೇಡೆ, ನಮ್ಮ ಮರ್ಯಾದೆ ನಾವೇ ಕಳೆದುಕೊಳ್ಳೋಕೆ ಆಗುತ್ತ ಅಂತ ಹೇಳ್ದೆ. ಇದಾದ ಸ್ವಲ್ಪ ದಿನಗಳಲ್ಲಿ ನನ್ನ ಮತ್ತು ಅಂಕಿತ್ ಮದುವೆ ನಡೆಯಿತು. ಇಷ್ಟು ದೊಡ್ಡ ಶ್ರೀಮಂತನಿಗೆ ಇಂತಹ ಬಡಪಾಯಿ ಹೆಂಡತಿ ಸಿಕ್ಕಳ ಎಂದು ಎಲ್ಲರೂ ಬಾಯಿಯ ಮೇಲೆ ಬೆರಳನ್ನು ಇಟ್ಟುಕೊಂಡರು. ನನ್ನ ಗಂಡನ ಪ್ರೀತಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಯಾರಿಗೂ ನೋವು ಉಂಟಾಗಬಾರದು ಎಂದು ದೇವರಲ್ಲಿ ಬೇಡಿಕೊಂಡು ಗಂಡನ ಮನೆಗೆ ಕಾಲಿಟ್ಟೆ. ಅವರ ಮನೆಯನ್ನು ನೋಡುತ್ತಿದ್ದರೆ ರಾಜಭವನಕ್ಕೆ ಏನೂ ಕಡಿಮೆ ಇರಲಿಲ್ಲ. ಇಷ್ಟು ಮನೆಗೆ ಸೊಸೆಯಾಗಿ ಬರುತ್ತೇನೆ ಎಂದು ಕನಸಿನಲ್ಲೂ ಎಣಿಸಿರಲಿಲ್ಲ ಅವತ್ತು ರಾತ್ರಿಯವರೆಗೆ. ಏಕೆಂದರೆ ವೈಭೋಗದಲ್ಲಿ ಕಾಲ ಕಳೆಯುತ್ತಾ ಗೆಳತಿ ಮತ್ತು ತಂಗಿಯರೊಂದಿಗೆ ಮಾತಾಡುತ್ತಾ ದಿನ ಕಳೆದದ್ದು. ರಾತ್ರಿ ಆಗುತ್ತಿದ್ದಂತೆ ಮೊದಲ ರಾತ್ರಿಗೆಂದು ಬೆಳ್ಳಿಯ ಲೋಟದಲ್ಲಿ ಹಾಲನ್ನು ಹಾಕಿ ನನ್ನನ್ನು ಬಂಗಾರದಲ್ಲಿ ಸಿಂಗಾರ ಮಾಡಿದ್ದು ರೂಮ್ ಬಾಗಿಲವರೆಗೂ ಡ್ರಾಪ್ ಮಾಡಿ ಹೋದರು. ನಾನು ಒಳಗೆ ಹೋಗಿದ್ದೆ. ನನ್ನನ್ನು ನೋಡಿದ ಅಂಕಿತ್ ಸ್ವಲ್ಪ ತಳಮಳಗೊಂಡರು. ಬಹುಶಃ ಅವರು ತಮ್ಮ ಪ್ರಾಬ್ಲಂನಿಂದ ಹೀಗೆ ಗಡಿಬಿಡಿ ಆಗ್ತಿರಬೇಕು ಅಂತ ನಾನೇ ಹೋಗಿ ಅವರ ಕೈಯನ್ನು ಹಿಡಿದುಕೊಂಡೆ. ರೀ, ಗಾಬರಿ ಪಡಬೇಡಿ, ನಿಮ್ಮ ಬಗ್ಗೆ ನನಗೆ ಗೊತ್ತು. ಈ ವಿಷಯ ನಾಲ್ಕು ಗೋಡೆಯ ಮಧ್ಯೆ ಉಳಿಯುತ್ತದೆ, ವಿನಾ ಯಾರಿಗೂ ಗೊತ್ತಾಗುವುದಿಲ್ಲ. ಆತಂಕ ಪಡದೆ ಧೈರ್ಯವಾಗಿರಿಯೇ ಅಂತ ಹೇಳಿ ಸಮಾಧಾನ ನೀಡಿದೆ. ನನ್ನ ಮಾತನ್ನು ಕೇಳಿದ ಅಂಕಿತ್ ಸ್ವಲ್ಪ ನಗುಮುಖಕ್ಕೆ ಬಂದರು. ಹಾಗೆ ನನ್ನ ಮುಖವನ್ನು ಹಿಡಿದು ತುಟಿಗೆ ತುಟಿ ಬೆರೆಸೆದು ನಾನು ತೊಟ್ಟಿದ್ದ ಚಿನ್ನಾಭರಣಗಳನ್ನು ಕಿತ್ತೆಸೆದು, ತೊಟ್ಟಿದ್ದ ವಸ್ತ್ರಾಭರಣಗಳನ್ನು ಕೂಡ ಕಳಚಿ ಎಸೆದು, ಬರಗೆಟ್ಟಿರುವ ಹೋರಿಯಂತೆ ರೊಚ್ಚಿಗೆದ್ದು ಆಯುಧವನ್ನು ಫಿಕ್ ಮಾಡಿ ಕೆಚ್ಚಲು ಆರಂಭಿಸಿದರು. 5-6 ನಿಮಿಷ ಕಳೆಯುತ್ತಿದ್ದಂತೆ ವೇಗ ಹೆಚ್ಚಿಸಿ ಜಾಡಿಸಲು ಮುಂದಾದರೂ ನಾನು ಒಳಗೊಳಗೆ ಬಾಯಿ ಬಡಕುತ್ತಾ ನಿಧಾನ ನಿಧಾನ ಎನ್ನುತ್ತಿದ್ದೆ. ನಾನು ಸೈಲೆಂಟ್ ಆಗಿದ್ದೀನಿ ಅಂತಾನೋ ಏನೋ ವೇಗವನ್ನು ಮತ್ತಷ್ಟು ಹೆಚ್ಚಿಸಿದರು. ನಾನು ರಾಗ ಎಳೆಯಲು ಮುಂದಾದೆ. ನನ್ನ ರಾಗಕ್ಕೆ ಅವರ ಡೋಲಿನ ಶಬ್ದ ಉತ್ತುಂಗಕ್ಕೆ ಹೋಯಿತು. ಅಷ್ಟೊಂದು ವಿಶಾಲವಾದ ರೂಮಿನಲ್ಲಿ ನಾನು ಕಿರುಚಾಡುತ್ತಿದ್ದಾಗ ನಾನು ಕೂಗುತ್ತಿರುವ ಎರೀಗ ಸೌಂಡ್ ಎರಡೆರಡು ಸಲ ನನ್ನ ಕಿವಿಗೆ ಬಂದು ಅಪ್ಪಳಿಸುತ್ತಿದೆ. ನರವೇ ಇರಲ್ವೇನೋ, ನಿಗುರೋದೇ ಇಲ್ವೇನೋ, ಕೆಲಸವೇ ಮಾಡಲ್ವೇಕೆ ಎಂದು ಏನೇನೋ ಊಹೆ ಮಾಡಿದ್ದೆ. ಆದರೆ ನರವಿರುವ ಗಂಡಸರಿಗಿಂತ ಚೆನ್ನಾಗಿಯೇ ರುಬ್ಬುತ್ತಿದ್ದಾರೆ.
ಅರ್ಧ ಗಂಟೆ ದಾಟುತ್ತಿದ್ದರು ಆಯಾಸ ಪಡದೆ ಬೊಬ್ಬೆ ಹೊಡೆಯುವ ಹಾಗೆ ಗುಮ್ಮುತ್ತಿದ್ದಾರೆ. ಸಾಕು ನಿಲ್ಲಿಸಿ ಅಂತ ಹೇಳಿದರೆ ಆಗೋದು ಯಾವತ್ತೋ ಮಂಚವೇ ಜರ್ಕ್ ಹೊಡೆಯುವ ಹಾಗೆ ಜಡಿಯಾಗಿದೆ. ಇಷ್ಟು ತಾಕತ್ತು ಇರುವ ವ್ಯಕ್ತಿಗೆ ಯಾವುದರಲ್ಲಿ ಸಮಸ್ಯೆ ಇದೆ ಅಂತ ಯೋಚನೆ ಮಾಡದೆ ಬಹುಶಃ ಬಿತ್ತನೆಯಲ್ಲಿ ಏನೋ ತೊಂದರೆ ಇರಬೇಕು ಅಂತ ಹೇಳಿ ಸಾಕು ಬಿಡ್ರಿ ನಿಲ್ಲಿ ಅನ್ನುವ ಹಂತಕ್ಕೆ ತಲುಪಿದೆ. 40 ನಿಮಿಷಗಳ ನಂತರ ಅಂತಿಮ ಘಟ್ಟಕ್ಕೆ ತಲುಪಿದ ಅಂಕಿತ್ ನಿಧಾನಗತಿಯಲ್ಲಿ ತಮ್ಮ ಕಾರ್ಯವನ್ನು ಮುಗಿಸಿಕೊಂಡರು. ಇವರ ಕೈಯಲ್ಲಿ ಏನೂ ಆಗಲ್ಲ, ನನಗೆ ಬೇರೆ ಏನೂ ಮಾಡಲ್ಲ ಎಂದು ಗಟ್ಟಿಯಾಗಿ ಹೇಳಿದರೆ ನನ್ನ ಮುಟ್ಟೋದೇ ಇಲ್ಲ ಎಂದು ಭಾವಿಸಿದ್ದೆ. ಆದರೆ ಇವರ ಸಿನೆಮಾವನ್ನು ನೋಡಿದ ಮೇಲೆ ಆಶ್ಚರ್ಯಗೊಂಡು ಅದೇ ಶಾಕ್ನಲ್ಲಿ ನಿದ್ದೆಗೆ ಜಾರಿದೆ. ಬೆಳಗಿನ ಜಾವ ಎದ್ದ ಪುಣ್ಯಾತ್ಮ ಮತ್ತೊಂದು ಸಲ ಹಿಡಿದುಕೊಂಡು ರುಬ್ಬಲು ಆರಂಭಿಸಿದರು. ಬೇಡ ಎನ್ನಲು ಮನಸ್ಸಾಗದೆ ಅವರು ಹಾಕಿದಂಗೆಲ್ಲ ಹಾಕಿಸಿಕೊಂಡೆ. ಇದಾದ ಮೇಲೆ ನನ್ನ ಬೆರಳಿಗೆ ಒಂದು ಉಂಗುರ ತೊಡೆ. ನನ್ನ ಮೊದಲ ಮೊದಲ ಹೆಂಡತಿ ಬಗ್ಗೆ ಹೇಳಲು ಮುಂದಾದರೂ ನಾವು ಮದುವೆಯಾಗಿ ವರ್ಷ ಕಳೆದರು. ನನ್ನ ಹೆಂಡತಿಗೆ ಮಕ್ಕಳಾಗುವ ಸೂಚನೆ ಕಾಣಲಿಲ್ಲ. ಆಗ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸಿದಾಗ ನೀ ಕಂಟೆಂಟಿಗೆ ಕಣಗಳು ಕಡಿಮೆ ಇವೆ ಎಂದು ಹೇಳಿದರು. ಈ ಮಾತನ್ನು ಕೇಳಿದ ನನ್ನ ಹೆಂಡತಿ ಮನೆ ಬಿಟ್ಟು ಹೊರಟು ಹೋದಳು. ಈ ಕಾರಣದಿಂದಲೇ ನಾನು ಇಲ್ಲಿಯವರೆಗೂ ಮದುವೆಯಾಗೋಕೆ ಮನಸ್ಸು ಮಾಡಲಿಲ್ಲ ಅಂದರು. ನಾನು ಹೋಗ್ಲಿ ಬಿಡ್ರಿ, ಮಗು ಆಗಲಿಲ್ಲ ಅಂದರೆ ಏನಾಯ್ತು ನಿಮ್ಗೆ? ನಾನು ಮಗು, ನನಗೆ ನೀವು ಮಗು ಅಂತ ಹೇಳಿ ಸ್ನಾನಕ್ಕೆ ಹೋಗಿ ಬಂದು ಅವರಿಗೆ ಬಿಸಿ ಕಾಫಿ ಮಾಡಿ ತಂದುಕೊಟ್ಟೆ. ಅವರು ಕಾಫಿ ಕುಡಿದು ಮತ್ತಷ್ಟು ರೆಡಿಯಾಗಿ ಆಫೀಸ್ಗೆ ಹೊರಟರು. ನನಗೂ ಮಕ್ಕಳೆಂದರೆ ಪಂಚಪ್ರಾಣ. ಯಾವ ತಾಯಿ ಮಕ್ಕಳು ಬೇಡ ಅಂತಾಳೆ? ಅದು ನನ್ನ ಗಂಡನಿಂದ ಆಗದ ಕೆಲಸ ಅಂತ ಗೊತ್ತು. ಹಾಗಾಗಿ ನನ್ನ ಕೋರಿಕೆಗಳನ್ನು ನನ್ನಲ್ಲೇ ಇಟ್ಟುಕೊಂಡು ಅಪ್ಪ ಮಗನಿಗೆ ಸೇವೆ ಸಲ್ಲಿಸುತ್ತಾ ದಿನ ಕಳೆಯುತ್ತಿದ್ದೆ. ನನ್ನ ಗಂಡ ಇದೇ ವಾರದಲ್ಲಿ 6 ಗಂಟೆಗೆ ಬರುತ್ತಿದ್ದರು. ಬರೋದು ಸ್ವಲ್ಪ ತಡವಾದರೆ ನನಗೆ ತಮಾಷೆ ಮಾಡುತ್ತಾ ನಗಿಸುತ್ತಿದ್ದರು. ಮಾವ ನನಗೆ ಸಹಾಯ ಮಾಡುತ್ತಾ ಮಗಳ ಹಾಗೆ ನೋಡಿಕೊಂಡಿದ್ದಾರೆ. ಸಂಜೆ ಊಟ ಮಾಡಿ ಮೂವರು ವಾಕಿಂಗ್ ಕೂಡ ಹೋಗುತ್ತಿದ್ದೆವು. ನನಗೆ ಮದುವೆಯಾಗಿ 3 ತಿಂಗಳು ಕಳೆಯಿತು. ಬರುಬರುತ್ತಾ ನನಗೆ ಕೆಲಸ ಮಾಡುವಾಗ ಆಯಾಸವಾಗ ತೊಡಗಿತು. ಒಂದು ದಿನ ನಾವು ಡಿನ್ನರ್ ಮಾಡುತ್ತಿದ್ದಾಗ ನನಗೆ ತಲೆ ಸುತ್ತು ಬಂದು ಕೆಳಗೆ ಬಿದ್ದುಬಿಟ್ಟೆ. ಕೂಡಲೇ ನನ್ನ ಗಂಡ ಎತ್ಕೊಂಡು ಹೋಗಿ ಡಾಕ್ಟರ್ ಬಳಿ ತೋರಿಸಿದರು. ನನಗೆ ಚೆಕ್ ಅಪ್ ಮಾಡಿದ ಡಾಕ್ಟರ್ ನೀವು ತಾಯಿ ಆಗ್ತಿದ್ದೀರಾ ಅಂತ ಹೇಳಿದರು. ಅದನ್ನು ಕೇಳಿ ನಾವಿಬ್ಬರು ಶಾಕ್ ಆಗಿ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡೆವು. ಯಾಕೆಂದರೆ ನನ್ನ ಗಂಡನಿಂದ ಇದು ಸಾಧ್ಯವಿಲ್ಲ ಅನ್ನೋದು ನಮ್ಮಿಬ್ಬರಿಗೂ ಗೊತ್ತು. ಆದರೆ ಇದು ಹೇಗೆ ನಡೆಯಿತು ಅನ್ನೋದು ಗೊತ್ತಾಗದೆ ನಮ್ಮ ತಲೆಯಲ್ಲಿ ಹುಳಗಳು ತಿರುಗಾಡಿದವು. ಡಾಕ್ಟರ್ ಬಳಿ ನನ್ನ ಫೈಲ್ ಅನ್ನು ತೆಗೆದುಕೊಂಡು ನನ್ನ ಗಂಡ ಕೋಪದಲ್ಲಿ ಕಾರ್ ಬಳಿ ಹೋದರು. ನಾನು ಅವರ ಹಿಂದೆ ಹೋಗಿ ಕಾರಲ್ಲಿ ಕುಳಿತೆ. ಇವರು ಏನು ಮಾತಾಡದೆ ಮುಖವನ್ನು ಸಿಂಡ್ರಿಸಿಕೊಂಡು ಕಾರನ್ನು ವೇಗದಿಂದ ಚಲಾಯಿಸಿಕೊಂಡು ಮನೆಗೆ ಬಂದೆವು. ಮಾವ ನಮ್ಮಿಬ್ಬರಿಗಾಗಿ ಕಾಯುತ್ತಿದ್ದರು. ನಮ್ಮನ್ನು ನೋಡಿ ಉಸಿರು ತೆಗೆದುಕೊಂಡು ಏನಾಯ್ತು, ಏನು ತೊಂದರೆ ಇಲ್ಲ ತಾನೇ ಎಂದು ಕೇಳಿದರು.
ಆಗ ಅಂಕಿತ್ ಕೋಪದಿಂದ, ನಿಮ್ಮ ಸೊಸೆ ತಾಯಿಯಾಗುತ್ತಿದ್ದಾಳೆ, ಈ ಮಗು ನಂದಲ್ಲ ಎಂದು ನನಗೆ ಗೊತ್ತು. ಇದರ ಹಿಂದೆ ಯಾರ ಕೈವಾಡ ಇದೆಯೋ ಯಾರಿಗೂ ಗೊತ್ತಾಗಲ್ಲ ಎಂಬುದಾಗಿ ಕಿರುಚಿದರು. ನಾನು ತಲೆ ಮೇಲೆ ಕೈ ಇಟ್ಟುಕೊಂಡು ಸೋಫಾ ಮೇಲೆ ಕುಳಿತುಕೊಂಡೆ. ಇವೆಲ್ಲವನ್ನೂ ಸಹಿಸುವ ಶಕ್ತಿ ನನ್ನಲ್ಲಿ ಇರಲಿಲ್ಲ. ನಾನು ನಿರಪರಾಧಿ ಅಂತ ಹೇಳಿದರು. ಕೇಳುತ್ತಿಲ್ಲ, ಮನೆ ತುಂಬಾ ಕೂಗುತ್ತಾ ಅರಚುತ್ತಾ ನನ್ನ ಮರ್ಯಾದೆ ತೆಗೆಯುತ್ತಿದ್ದಾರೆ. ಆಗ ಮಾವು ಸ್ವಲ್ಪ ಆಲೋಚನೆ ಮಾಡಿ ಮಾತಾಡು ಅಂಕಿತ್, ಇದರ ಬಗ್ಗೆ ನಿನ್ನ ಹೆಂಡತಿ ಜೊತೆ ಕುಳಿತು ಸಮಾಧಾನದಿಂದ ಕೇಳುವ ಎಂದರು. ಸಮಯದಲ್ಲಿ ನಾನು ಈ ಮಗು ನನ್ನ ಹೊಟ್ಟೆಯೊಳಗೆ ಹೇಗೆ ಬಂತು ನನಗೆ ಗೊತ್ತಿಲ್ಲ, ನಿಮ್ಮನ್ನು ಬಿಟ್ಟರೆ ನಾನು ಯಾರ ಜೊತೆ ಸೇರಿಲ್ಲ, ಈ ರೀತಿಯಾಗಿ ಸೇರುವ ಹೆಂಗಸು ನಾನಲ್ಲ, ವರಿ ಈಗ ನನಗೆ 40 ದಾಟುತ್ತಿದೆ. ಇಲ್ಲಿಯವರೆಗೂ ಯಾರ ಜೊತೆನೂ ಸೇರದ ನಾನು ಈಗ ಯಾಕೆ ಈ ಮಣ್ಣು ತಿನ್ನುವ ಕೆಲಸ ಮಾಡ್ತೀನಿ ಎಂದು ಅಂದೆ. ಎಷ್ಟು ಹೇಳಿದರು ಕೂಡ ಅಂಕಿತ್ ನನ್ನ ಮಾತು ಕೇಳದೆ ನನ್ನ ಮನೆಯಿಂದ ಹೊರಗೆ ಹೋಗು ಅಂತ ಹೇಳಿದರು. ನಾನು ಅವರನ್ನು ಒಪ್ಪಿಸುವ ಕೆಲಸ ಮಾಡಿದ್ದೆ. ಆದರೆ ಅಂಕಿತ ನನ್ನ ಕೈ ಹಿಡಿದುಕೊಂಡು ಬಂದು ಅವರ ಮನೆಯ ಗೇಟ್ ಬಳಿ ಬಿಟ್ಟು ಗೇಟನ್ನು ಕ್ಲೋಸ್ ಮಾಡಿಕೊಂಡರು. ನಾನು ನನ್ನ ಮನೆಗೆ ಬಂದು ಪೂರ್ತಿ ರಾತ್ರಿ ಅಳುತ್ತಲೇ ಕುಳಿತಿದ್ದೆ. ಬೆಳಿಗ್ಗೆ ಸೂರ್ಯನ ಕಿರಣಗಳು ಕಣ್ಣಿಗೆ ಬಿದ್ದಾಗ ನಿದ್ದೆಗೆ ಹೋದೆ. ಮಧ್ಯಾಹ್ನ ಎದ್ದು ಮತ್ತೆ ಅದೇ ಯೋಚನೆಗಳನ್ನು ಮಾಡುತ್ತಾ ಕುಳಿತಿದ್ದೆ. ಆಗ ನನಗೆ ಅನುಮಾನ ಬರಲು ಆರಂಭಿಸಿತು. ನನ್ನ ಗಂಡ ಮನೆಯಲ್ಲಿ ಇಲ್ಲ ಅಂತ ಮಾವ ನನ್ನೊಂದೇ ಇದ್ದರು. ಕೆಲವೊಮ್ಮೆ ಮಧ್ಯಾಹ್ನದ ಹೊತ್ತಿನಲ್ಲಿ ನಿದ್ದೆಗೆ ಹೋಗುತ್ತಿದ್ದೆ. ಆ ಸಮಯದಲ್ಲಿ ಮಾವನ ಕಣಗಳು ನನ್ನಲ್ಲಿಗೆ ಏನಾದರೂ ಪ್ರವೇಶ ಮಾಡಿದ್ದಾವ ಅಥವಾ ನನ್ನ ಗಂಡ ಕೆಲವೇ ಹೊತ್ತಿಗೆ ಮನೆಗೆ ಬರಲು ಇಳಿಯುತ್ತಿಲ್ಲ, ನಾನು ಒಬ್ಬಳೇ ಮಲಗುತ್ತಿದ್ದೆ. ಆ ಸಮಯದಲ್ಲಿ ಏನಾದರೂ ಮಾವ ತನ್ನ ಕೈಚಳಕ ತೋರಿಸಿದ್ದಾರ ಎಂಬ ವಿಷಯವಿತ್ತು. ಅನುಮಾನಗಳು ಆಕಾಶದಷ್ಟು ಬೆಳೆಯಲು ಮುಂದಾದವು. ನಾನು ಇಂತಹ ಸ್ಥಿತಿಯಲ್ಲಿದ್ದರೂ ನನ್ನ ತಂಗಿಯರು ನನಗೆ ಧೈರ್ಯ ಹೇಳುವುದಿರಲಿ, ಕನಿಷ್ಠ ನನ್ನ ನೋಡಲು ಸಹ ಬರಲಿಲ್ಲ. ಯಾವುದು ದಾರಿ ಕಾಣದೆ ಕುಗ್ಗುತ್ತಾ ಕೊರಗುತ್ತಾ ವಾರದವರೆಗೂ ಕಳೆದು ಇದ್ದಕ್ಕಿದ್ದ ಹಾಗೆ ನನ್ನ ಸ್ನೇಹಿತೆ ಮತ್ತು ಅಂಕಿತ್ ನನ್ನ ಕರ್ಕೊಂಡು ಹೋಗಲು ನನ್ನ ಮನೆ ಬಳಿ ಬಂದರು. ನಾನು ಆಶ್ಚರ್ಯದಿಂದ ಅವರಿಬ್ಬರನ್ನು ನೋಡಿಸುತ್ತಾ ನಿಂತುಕೊಂಡೆ. ನನ್ನ ಗಂಡ ಬಂದು ನನ್ನ ಎತ್ತಿಕೊಂಡು ಹೋಗಿ ಕಾರಿನಲ್ಲಿ ಕೂರಿಸಿ ದಾರಿ ಹಾರಿದ ಹಾಗೆ ಹೋಗುತ್ತಾ ತನ್ನ ಮನೆಗೆ ಕರ್ಕೊಂಡು ಬಂದರು. ಮನೆಯನ್ನು ಅಲಂಕಾರ ಮಾಡಿ ನಾನು ಕಾರಿನಿಂದ ಎಳೆಯುತ್ತಿದ್ದಂತೆ ಅಂಕಿತ್ ನನ್ನ ಕೈ ಹಿಡಿದುಕೊಂಡು ಮನೆಯೊಳಗೆ ಕರ್ಕೊಂಡು ಬಂದರು. ಏನ್ ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗಲಿಲ್ಲ. ಆಗ ನನ್ನ ಸ್ನೇಹಿತೆ ಮೋಕ್ಷಿತ, ಈ ನಿನ್ನ ಗರ್ಭಕ್ಕೆ ಕಾರಣ ನಿನ್ನ ಗಂಡನೇ ಕಣೆ, ಇವನಿಗೆ ಯಾವುದೇ ರೋಗವಿಲ್ಲ, ನೀನು ತಾಯಿ ಆಗ್ತಿದ್ದೀಯಾ ಎಂಬ ವಿಷಯ ತಿಳಿದು ನಾನು ಅಣ್ಣನಿಗೆ ಬೇರೆ ಡಾಕ್ಟರ್ ಬಳಿ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿದಾಗ ಇವರಿಗೆ ಯಾವುದೇ ತೊಂದರೆ ಇಲ್ಲ ಎಂದು ಗೊತ್ತಾಯಿತು. ಆದರೆ ನಮ್ಮ ಫ್ಯಾಮಿಲಿ ಡಾಕ್ ಯಾಕೆ ಈ ರೀತಿ ಸುಳ್ಳು ಹೇಳಿದ್ರು ಎಂದು ಅವರಿಗೆ ಜಾಡಿಸಿದಾಗ ನಿಜ ಹೊರಗೆ ಬಂತು.
ನಮ್ಮಣ್ಣನ ಮೊದಲ ಹೆಂಡತಿ ಇವನ ಜೊತೆಗೆ ಜೀವನ ಮಾಡಲು ಇಷ್ಟವಿಲ್ಲದೆ ಮಕ್ಕಳನ್ನು ಹುಟ್ಟಲು ಇಂಜೆಕ್ಷನ್ ತಗೊಂಡು ಡಾಕ್ಟರ್ಗೆ ಹಣ ಕೊಟ್ಟು ನಮ್ಮಣ್ಣನಿಗೆ ಮಕ್ಕಳಾಗಲ್ಲ ಅಂತ ಫೇಕ್ ರಿಪೋರ್ಟ್ ತೋರಿಸುತ್ತಿದ್ದಳು. ಇವನ ಆ ರಿಪೋರ್ಟ್ ನೋಡಿ ನಂಬಿ ಅವಳ ಸಂತೋಷಕ್ಕಾಗಿ ಅವಳಿಗೆ ಡೈವೋರ್ಸ್ ಕೊಟ್ಟು ನಾನೊಬ್ಬ ನಪುಂಸಕ ಎಂದು ಕೊರಗುತ್ತಾ ಕುಳಿತುಕೊಂಡಿದ್ದೇನೆ. ಇವತ್ತು ಅವನಿಗೆ ಗೊತ್ತಿಲ್ಲದೆ ನಿನಗೆ ತಾಯಿತನ ಪಟ್ಟ ಕೊಟ್ಟು ಇದು ನನ್ನಿಂದ ಆಗಿಲ್ಲ ಎಂಬಂತೆ ಸೊರಗುತ್ತಾ ಕುಳಿತಿದ್ದೇನೆ. ಈಗ ಎಲ್ಲಾ ವಿಷಯಗಳು ಗೊತ್ತಾದಾಗ ನಿನ್ನ ಜೊತೆ ತೆಗೆದುಕೊಂಡ ರೀತಿಗೆ ಪಶ್ಚಾತ್ತಾಪ ಪಟ್ಟು ಮತ್ತೆ ಈ ಮನೆಗೆ ಕರೆದು ತಂದಿದ್ದಾನೆ ಎಂದು ಹೇಳಿದಳು. ಮೊದಲ ರಾತ್ರಿಯಲ್ಲೇ ನನಗೆ ಅನುಮಾನವಿತ್ತು, ಈ ಮನುಷ್ಯ ಸಾಮಾನ್ಯವಾದ ಹೊಡೆತಗಳನ್ನು ಕೊಡುತ್ತಿಲ್ಲ, ಬರೇ ಗಟ್ಟಿ ಗಂಡಸು ಎಂದು. ಇವತ್ತು ಎಲ್ಲಾ ಅನುಮಾನಗಳು ಪರಿಹಾರವಾದ ಮೇಲೆ ನನ್ನ ಮನಸ್ಸು ಹಗುರವಾಯಿತು. ಮಾವನವರು ಇದಕ್ಕೆ ಕಾರಣ ಎಂದು ಭಾವಿಸುತ್ತೇನೆ. ಸದ್ಯ ಆಗಾಗ್ಗೆ ಇಲ್ಲ ಅಂದಿದ್ರೆ ಜೀವನ ಪೂರ್ಣವಾಗಿ ಇದು ಮಾವನಿಂದ ಹುಟ್ಟಿದ ಮಗು ಎಂದು ಅಳುತ್ತಾ ಕೂರಬೇಕಾಗಿತ್ತು. ಕೊನೆಗೂ ಅಂಕಿತ್ ನನಗೆ ಕ್ಷಮಾಪಣೆಯನ್ನು ಹೇಳಿದರು. ಅವರ ಮೇಲೆ ನನಗೆ ಯಾವುದೇ ಕೋಪವಿರಲಿಲ್ಲ, ಯಾಕಂದ್ರೆ ಬೇರೆ ಯಾರೋ ಹುಟ್ಟಿಸಿರುವ ಮಗುಗೆ ಯಾವ ಗಂಡಸು ತಾನೇ ಅಪ್ಪ ಅಂತ ಕರೆಸಿಕೊಳ್ಳುತ್ತಾನೆ ಎನ್ನುತ್ತಾಯಿತು.